Bharath Chandra ಅವ್ರಿಗೆ ಪ್ರಶ್ನೆ ಇದು, ಆಲ್ಮೋಸ್ಟ್ ಕೊನೆ ಪ್ರಶ್ನೆ. ಭಾಳ ಒಳ್ಳೆ ಪ್ರಶ್ನೆ ಅಂತಂದ್ರೆ, ನನಗೆ ನಲವತ್ನಾಲ್ಕು ವರ್ಷ, ನಾನು ತಿಂಗಳಿಗೆ ಐವತ್ತು ಸಾವಿರ ನನಗೆ ಇನ್ವೆಸ್ಟ್ ಮಾಡೋ ಕೆಪಾಸಿಟಿ ಇದೆ. ನಾನೊಬ್ಬ ಹೌಸ್ ವೈಫ್. ನಾನು ಐವತ್ತು ಸಾವಿರ ಇನ್ವೆಸ್ಟ್ ಮಾಡಿದರೆ ತಿಂಗಳಿಗೆ ನನಗೆ ರೆಗ್ಯುಲರ್ ಇನ್ಕಮ್, ಅಂದರೆ ರೆಗ್ಯುಲರ್ ಇನ್ಕಮ್ ತಿಂಗಳ ತಿಂಗಳ ಐವತ್ತು ಸಾವಿರ ಬರಬಹುದಾ? ಇವ್ರು ಎಷ್ಟು ವರ್ಷಗಳ ಕಾಲ ಅಂತ ಕೇಳಿಲ್ಲ, ಬಟ್ ತಿಂಗಳಿಗೆ ಐವತ್ತು ಸಾವಿರ ಮಾಡಿದರೆ ನನಗೆ ತಿಂಗಳಿಗೆ ಐವತ್ತು ಸಾವಿರ ನನಗೆ ಇನ್ಕಮ್ ಬರೋ ಥರ ಹೆಂಗೆ ಸಾಧ್ಯ? ಸಾಧ್ಯನಾ?
ಇಲ್ಲಿ ಸ್ವಲ್ಪ ಮಿಸ್ ಮ್ಯಾಚ್ ಆಗ್ತಾ ಇದೆ ಈ ಪ್ರಶ್ನೆಯಲ್ಲಿ. ಏನು ಅಂದರೆ, ತಿಂಗಳಿಗೆ ಐವತ್ತು ಸಾವಿರವನ್ನು ಹಾಕ್ತೇನೆ, ತಿಂಗಳಿಗೆ ಐವತ್ತು ಸಾವಿರ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಇದು ಲಾಂಗ್ ಟರ್ಮಿಗೆ ಕೇಳಬೇಕಾದ ಪ್ರಶ್ನೆ.
ಹೌದು,
ತಿಂಗಳಿಗೆ ಐವತ್ತು ಸಾವಿರವನ್ನು ಹಾಕುತ್ತೇನೆ, ನನಗೆ ರಿಟೈರ್ಮೆಂಟಿಗೆ ಒಂದು ತೊಂಬತ್ತು ಲಕ್ಷ ಬರುತ್ತಾ ಅಂದರೆ ಆವಾಗ ನಾವು ಎಸ್ ಆರ್ ನೋ ಅಂತ ಹೇಳ್ಬೋದು.
ಕರೆಕ್ಟ್. ಇದು ನಲ್ವತ್ನಾಲ್ಕು ವರ್ಷ ಅಂತಂದರೆ ಇನ್ನೂ ಒಂದು ಹದಿನಾರು ವರ್ಷ ಅವ್ರಿಗಿದೆ ಕೆಲಸ time.
ಹದಿನಾರು ವರ್ಷ. ಅದರಿಂದ ಶಾರ್ಟ್ ಟರ್ಮಿಗೆ ಏನು ಬೇಕು ಅಂತಂದರೆ, ನಾನೀಗ ಐದು ಲಕ್ಷವನ್ನು ಹಾಕಲಿಕ್ಕೆ ರೆಡಿ ಇದ್ದೇನೆ, ಅದಕ್ಕೆ ನನಗೆ ಐವತ್ತು ಸಾವಿರ ಬರುತ್ತಾ ಅಂದರೆ ಅದಕ್ಕೆ ಉತ್ತರ ಕೊಡ್ಬೋದು. ಅದರಿಂದ ಈ ಪ್ರಶ್ನೆ ಸ್ವಲ್ಪ ಮಿಸ್ಮ್ಯಾಚ್ ಆಗಿದೆ, ಅದನ್ನು ಸ್ವಲ್ಪ ಬೇರೆ ಥರದಲ್ಲಿ ಬರೆದು ಕೇಳಬೇಕಾಗತ್ತೆ.
ಮೇ ಬಿ ಅವ್ರು ಕೇಳ್ತಾ ಇರೋದು, ನಾನು ಅಸ್ಯೂಮ್ ಮಾಡ್ತಾ ಇದ್ದೀನಿ, ಫಿಫ್ಟಿ ತೌಸಂಡೇ ದುಡ್ಡಿದೆ ನನ್ನ ಹತ್ರ, ಹೌಸ್ ವೈಫ್ ಅಂತ ಹೇಳಿದ ಮೇಲೆ ಎಷ್ಟೋ ಲಕ್ಷ ಇಲ್ಲದೆ ಇರ್ಬೋದು, ಫಿಫ್ಟಿ ತೌಸಂಡ್ ಏನೋ ಸೇವಿಂಗ್ಸ್ ಮಾಡಿದ್ದಾರೆ, ಐವತ್ತು ಸಾವಿರ ಒಂದು ಕ್ಯಾಪಿಟಲ್ ಅಮೌಂಟ್ ಇದ್ಮೇಲೆ ಸ್ಟಾಕ್ ಮಾರ್ಕೆಟಲ್ಲಿ ಪ್ರತಿ ತಿಂಗಳು ಹದಿನೈದು ಸಾವಿರನ ಐವತ್ತು ಸಾವಿರನ ಮಾಡ್ಬೋದಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ correct. I want invest fifty thousand ಅಂತ ಇದೆ.
ಹಾಂ ಹಾಂ ಸೊ ಹಾಗಿದ್ರೆ ಆಗೋದಿಲ್ಲ.
ಹ್ಞೂ
ಸಿಂಪಲ್ ಕ್ಯಾಲ್ಕುಲೇಷನು, ನೀವು ಶಾರ್ಟ್ ಟರ್ಮಲ್ಲಿ ದುಡ್ಡು ಹಾಕುವಾಗ ರಿಸ್ಕ್ ಕಮ್ಮಿ ಇದ್ದು ಹಾಕುವಾಗ twenty five to thirty percent per annum expect ಮಾಡ್ಬೋದು. ಅಂದರೆ ಐವತ್ತು ಸಾವಿರ ಮಾತ್ರ ಇದ್ದರೆ ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಬರ್ಬೋದು ವರ್ಷಕ್ಕೆ, ನಾಟ್ ಪ್ರ ಪ್ರತಿ ಮನ್ ಪ್ರತಿ ತಿಂಗಳು. ಸೊ ನೀವು ಅದೇ ಇಲ್ಲೇ ಅನ್ರೀಸನಬಲ್ ಎಕ್ಸ್ಪೆಕ್ಟೇಷನ್ ಅಂತ, ಐವತ್ತು ಸಾವಿರಕ್ಕೆ ನಿಮಗೆ ಪ್ರತಿ ತಿಂಗಳು ಹದಿನೈದು ಇಪ್ಪತ್ತು ಇಪ್ಪತ್ತು ಸಾವಿರ ಬರಬೇಕು ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಇಪ್ಪತ್ತು ಸಾವಿರ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಎರಡು ಲಕ್ಷದ ನಲ್ವತ್ತು ಸಾವಿರ, ಒಂದು ಐವತ್ತು ಸಾವಿರದ investment two point four lakhs ಆಗೋಕ್ಕೆ ಚಾನ್ಸಸ್ ಇದೆಯಾ? ಅಂದರೆ ಎಷ್ಟು ಟೈಮ್ ಆಯಿತು? ಐದು ಪಟ್ಟು ಆಯಿತು, ಫೈವ್ ಟೈಮ್ಸು ಒಂದೇ ವರ್ಷದಲ್ಲಿ.
ಒಂದೇ ವರ್ಷದಲ್ಲಿ.
ಫೈವ್ ಟೈಮ್ಸ್ ಅಂದರೆ ಫೈವ್ ಹಂಡ್ರೆಡ್ ಪರ್ಸೆಂಟ್ ಥರ. ಫೈವ್ ಹಂಡ್ರೆಡ್ ಪರ್ಸೆಂಟಲ್ಲಿ ಬ್ಯಾಂಕ್ ಎಫ್ ಡಿಲಿ ಆರು ಪರ್ಸೆಂಟ್ ಬರುವಾಗಲೇ ನಾವು ಖುಷಿಯಾಗಿದ್ದೀವಿ ಬರಲಿ ಅಂತ. ಸ್ಟಾಕ್ ಮಾರ್ಕೆಟ್ ಹದಿನೈದು ಇಪ್ಪತ್ತು percent that itself is very good. ಈ ಥರ ಮಲ್ಟಿಪ್ಲೈ ಆಗೋ ಚಾನ್ಸಸ್ ಇಲ್ಲ. ಅದು ಪಾಪ ಅವೇರ್ನೆಸ್ ಇಲ್ಲ, ಯಾರೋ ಹೇಳಿರ್ತಾರೋ ಅವ್ರಿಗೆ ಕನ್ಫ್ಯೂಷನ್ ಆಗಿ ಈ ಥರ ಕೇಳಿರ್ಬೋದು.
Yes sir.
ಈ ಥರದ ತಪ್ಪು ಆಶ್ವಾಸನೆಗಳನ್ನು ಕೊಡುವವರನ್ನು ಬಹಳ ಜನನ್ನು ನಾವೆಲ್ಲ ಕಡೆ ನೋಡಿದ್ದೇವೆ.
ಮಹಾಮನಿ ಕಾರ್ಯಕ್ರಮದಲ್ಲಿ ನಾವು ಅಂತಾರಾಷ್ಟ್ರೀಯ ಖ್ಯಾತಿಯ ಹೂಡಿಕೆ ತಜ್ಞರಾಗಿರುವಂಥ ಡಾಕ್ಟರ್ ಭರತ್ ಚಂದ್ರ ಮತ್ತು ರೋಹನ್ ಚಂದ್ರ ಈ ಇಬ್ಬರ ಜೊತೆಗೂ ಮಾತಾಡಿದ್ವಿ. ಸುಮಾರು ಎಲ್ಲ ಪ್ರಶ್ನೆಗಳಿಗೆ, ಜನಸಾಮಾನ್ಯರ ಪ್ರಶ್ನೆಗಳಿಗೆ, ಅಂದರೆ ನಮ್ಮಂಥ ಜನಸಾಮಾನ್ಯರ ಮನಸ್ಸಲ್ಲಿ ಬರುವಂಥ ಎಲ್ಲ ಪ್ರಶ್ನೆಗಳಿಗೂ ಅವರು ಉತ್ತರ ಕೊಟ್ಟಿದ್ದಾರೆ. ನಾವು ಬೇರೆ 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 ಎಪಿಸೋಡ್ಗಳನ್ನ ಮಾಡ್ಕೊಂಡು ಬಂದಿದ್ದೀವಿ, ಅದೆಲ್ಲವೂ ದಯವಿಟ್ಟು ನೋಡಿ. ಮತ್ತು ಈ ಯಾವುದೇ ಎಪಿಸೋಡಲ್ಲಿ ಕೂಡ ನಿಮ್ಗೆ ಏನೇ ಪ್ರಶ್ನೆ ಬಂದರೂ ಕೂಡ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದು ಎಂಥದ್ದೇ ಪ್ರಶ್ನೆ ಇದ್ದರೂ ಕೂಡ ಅದ್ರ ಬಗ್ಗೆ ಡಾಕ್ಟರ್ ಭರತ್ ಚಂದ್ರ ಮತ್ತು ರೋಹನ್ ಚಂದ್ರ ಅವರು ಮುಂದಿನ ಎಪಿಸೋಡ್ಗಳಲ್ಲಿ ಉತ್ತರ ಖಂಡಿತ ಕೊಡ್ತಾರೆ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಭರತ್ ಚಂದ್ರ ಅವರಿಗೆ ಸರ್ ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕಾಗಿ.
ನಮಸ್ಕಾರ.
Thank you very much. ಮತ್ತು ರೋಹನ್, ನಿಮಗೂ ಕೂಡ ತುಂಬ ತುಂಬ thanks ನಮ್ಮ ಜೊತೆಗೆ.
Thank you, ನಮಸ್ಕಾರ.
Thank you ma'am. ನನಗನ್ಸುತ್ತೆ ನಾವು we should always be grateful to Bharath Chandra ಮತ್ತು ಈಗ ರೋಹನ್ ಚಂದ್ರ ಅವರು ಕೂಡ. ಯಾಕೆಂದರೆ ನಮ್ಮ ಇಡೀ ಜನ್ರೇಷನ್ಗೆ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಆ ಇಡೀ ಜನ್ರೇಷನ್ ಎನ್ಲೈಟನ್ ಮಾಡಿರುವಂಥ ಪ್ರಮುಖ ವ್ಯಕ್ತಿಗಳಲ್ಲಿ ಡಾಕ್ಟರ್ ಭರತ್ ಚಂದ್ರ ಒಬ್ಬರು. ಈಗ ರೋಹನ್ ಚಂದ್ರ ಕೂಡ ಆ ಕೆಲಸದಲ್ಲಿ ನಿರತರಾಗಿದ್ದಾರೆ. ಯಾಕೆಂದರೆ ನಮ್ಮ ಸಂಸ್ಕೃತಿನಲ್ಲೇ ನಾವು ಒಂದು ಆಶೀರ್ವಾದ ಮಾಡಬೇಕಾದ್ರೆ ನಾವು ಐಶ್ವರ್ಯ ಕೂಡ ಅದರಲ್ಲಿದೆ, ಅಂದರೆ ದುಡ್ಡನ್ನು ಗಳಿಸುವಂತ ಕೂಡ ಇದೆ. ಬಟ್ ನಮ್ಮ ಯಾಕೆ ಅಂತ ಗೊತ್ತಿಲ್ಲ, ಒಂದು ನಲವತ್ತೈವತ್ತು ವರ್ಷಗಳಲ್ಲಿ ದುಡ್ಡಿನ ಬಗ್ಗೆ ಒಂದು ನಕಾರಾತ್ಮಕ ಭಾವನೆ ಬೆಳೆಸ್ಕೊಂಡು ಬಂದಿರೋದು ನಾವು ಗಮನಿಸಿದ್ವಿ. ದುಡ್ಡಿನ ಬಗ್ಗೆ ಮಾತಾಡಲ್ಲ, ದುಡ್ಡನ್ನು ಹೆಂಗೆ ಗಳಿಸೋದು ಅನ್ನೋದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲ್ಲ, ಮತ್ತು ದುಡ್ಡು ಗಳಿಸಿರೋರ ಬಗ್ಗೆ ಒಂದು ಅನುಮಾನ, ಒಂದು ಅವ್ರ ಬಗ್ಗೆ, ಆಮೇಲೆ ಅವ್ರ ಬಗ್ಗೆ ಒಂದು ಒಂದು ಕುಹಕದ ಭಾವನೆ, ಏನೋ ಮಾಡಿರ್ತಾನೆ ಅಂಥೇಳಿ, ಈ ಥರ ಒಂದಷ್ಟು ನೆಗೆಟಿವ್ ಭಾವನೆಗಳಿಂದ ನಾವು ತೊಳಲಿ ಬಳಲಿ ನಾವು ಮಧ್ಯಮ ವರ್ಗದಲ್ಲಿ ಅಥವಾ ಕೆಳ ಮಧ್ಯಮ ವರ್ಗದಲ್ಲಿ ಉಳ್ಕೊಂಡಿದ್ವಿ. ಅಂಥ ನಕಾರಾತ್ಮಕ ಭಾವನೆಗಳನ್ನ ತೊಡೆದು ಹಾಕಿ ಕ್ಲೀನ್ ಮಾಡಿ ನಿಮಗೆ ಎಲ್ಲೆಲ್ಲ ಅಪಾರ್ಚುನಿಟಿಗಳಿದೆ, ವಿಶೇಷವಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಏನು ಅಪಾರ್ಚುನಿಟಿ ಇದೆ ಅಂತ ತಿಳಿಸ್ಕೊಟ್ಟರಲ್ಲಿ ಡಾಕ್ಟರ್ ಭರತ್ ಚಂದ್ರ ಅವರು. ಸೊ ಹೀಗಾಗಿ ಅವರಿಗೆ ನಾವು we should be grateful. Thank you very much sir ಮತ್ತೊಂದು ಸಲ ನಿಮಗೆ. ಮತ್ತು ರೋಹನ್, ತುಂಬ ತುಂಬ thanks ನಿಮಗೆ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
Thank you.
ಕಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಪ್ರಶ್ನೆಗಳನ್ನ ತಿಳಿಸಿ. ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.